ಪಾಪ ಗ್ಯಾರಂಟಿಗಳು ಅವ್ರು ಏನು ಕೊಟ್ಟಿಲ್ ಮಾಡಿಲ್ವಲ್ಲ ಕೆಲಸನ, ಅದಕ್ಕೆ ನಾವು ಕೊಡ್ತಾ ಇದೀವಲ್ಲ ಅದು, ಅದರಿಂದ ಅವ್ರಿಗೆ ಹೊಟ್ಟೆ ಉರಿ ಶುರು ಆಗ್ಬಿಟ್ಟದೆ, ನುಗ್ರ ತುತ್ತಾಗ್ಬಿಟ್ಟದೆ.
ನಮ್ಮನ್ನು ನೋಡಿ ಮಧ್ಯಪ್ರದೇಶ, ರಾಜಸ್ಥಾನಲ್ಲಿ ಮಾಡೋದು.
ಅದಕ್ಕೆ ಅವರು ಈ ತರ ಎಲ್ಲ ಟೀಕೆ ಮಾಡಕ್ ಶುರು ಮಾಡ್ತಾರೆ. Is it not a fact? 1 ಕೋಟಿ 18 ಲಕ್ಷ ಮಹಿಳಾ ಯಜಮಾನಿಯರಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾ ಇರೋದು ಸತ್ಯನಾ ಸುಳ್ಳ? ನೀವು ವೆರಿಫೈ ಮಾಡಿ. ಅವ್ರು ಹೇಳೋದನ್ನ ಕೇಳಕ್ ಹೋಗ್ಬೇಡಿ, ವೆರಿಫೈ ಮಾಡಿ. ನಾನು ಹೇಳೋದ್ನು ಕೇಳ್ಬೇಡಿ, ವೆರಿಫೈ ಮಾಡಿ. ಆಮೇಲೆ ಇವತ್ತಿನವರಿಗೆ 130 ಕೋಟಿ ಮಹಿಳೆಯರು, irrespective of the caste, religion, language, ಅವರೆಲ್ಲರೂ ಕೂಡ 130 ಕೋಟಿ ಮಹಿಳೆಯರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಫ್ರೀಯಾಗಿ KSRTC ಬಸ್ನಲ್ಲಿ ತಿರುಗಾಟ ಮಾಡಿರೋದು ಸುಳ್ಳ? ನೀವು ಯಾರು ಹೆಣ್ಮಕ್ಳು ಕೇಳಿದ್ದೀರಾ? ಕೇಳಿ, ವೆರಿಫೈ ಮಾಡಿ. ಸಿ, 200 ಯೂನಿಟ್ ವರೆಗೆ ಫ್ರೀಯಾಗಿ ವಿದ್ಯುತ್ ಕೊಡ್ತಾ ಇರ್ತಕ್ಕಂಥದ್ದು ಸುಳ್ಳ? 1 ಕೋಟಿ 51 ಲಕ್ಷ, 1 ಕೋಟಿ 51 ಲಕ್ಷ ಜನರಿಗೆ, ಕುಟುಂಬಗಳಿಗೆ ಫ್ರೀಯಾಗಿ ವಿದ್ಯುತ್ ಅನ್ನ ಕೊಡ್ತಾ ಇದ್ದೀವಿ. ಸುಳ್ಳ ಅದು? ಅನ್ನಭಾಗ್ಯ ಕಾರ್ಯಕ್ರಮ 170 ರೂಪಾಯಿ ಪ್ರತಿಯೊಬ್ಬರಿಗೆ ಕೊಡ್ತಾ ಇದೀವಿ. 34 ರೂಪಾಯಿನಂತೆ ಒಂದು ಕೆಜಿಗೆ, 5 ಕೆಜಿಗೆ 170 ರೂಪಾಯಿ ಕೊಡ್ತಾ ಇದೀವಿ. ಸುಳ್ಳ? ಅವರು ಹೇಳ್ತಾರೆ ಅಂತಂದ್ರೆ ನೀವು ವೆರಿಫೈ ಮಾಡಿ ಅವ್ರನ್ನ. ನಾನು ಹೇಳೋದ್ನು ವೆರಿಫೈ ಮಾಡಿ, ಅವ್ರು ಹೇಳೋದ್ನು ವೆರಿಫೈ ಮಾಡಿ. Come to some conclusion. ಆಮೇಲೆ ಏನ್ ಬರಿಬೇಕು ಸತ್ಯ ಬರೀರಿ.